ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಮಂಗಳವಾರದ ವ್ಲಾಗ್ ನೋಡ್ರಿ ಇದು. ಬೆಳಗ್ಗೆ ಎದ್ದು ಇವತ್ತು ಚಹಾ ಕುಡಿಯಾಕತ್ತಿಲ್ಲ, ನಾನು ಬಿಸಿನೀರು ಕುಡಿಯಾಕತ್ತೀನಿ. ಯಾಕಂದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗಾಗಿತ್ತು. ಹಿಂದಿನ ದಿವಸ ಹೋಟೆಲಲ್ಲೆಲ್ಲ ಊಟ ಮಾಡಿದ್ದೀವಲ್ಲ, ಅದಕ್ಕಾಗಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗಾಗಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಚಹಾ ಕುಡಿಯೋದು ಬ್ಯಾಡ ಇವತ್ತು ಅಂತೇಳಿ ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿಯಾಕತ್ತೀನಿ ನೋಡ್ರಿ. ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ, ಈಗ ವ್ಲಾಗ್ನ ಶುರು ಮಾಡೋಣಂತ. ಬಾಗಿಲು ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕಿದ್ದೇನೆ ನೋಡ್ರಿ. ನೀರು ಕುಡಿದು ಬಂದು ಬಾಗಿಲು ಕಸ ಎಲ್ಲ ಗುಡಿಸಿ, ಬಾಗಿಲೆಲ್ಲ ತೊಳೆದು, ರಂಗೋಲಿ ಹಾಕಿ, ಹೊರಗಡೆ ಕೆಲಸ ಮುಗಿಸಿ ಇವಾಗ ನಮ್ಮ ಮನೆಯವ್ರು ಎದ್ದಿದ್ರು. ಅವರು ದಿನ ಚಹಾ ಬೂಸ್ಟ ಹಂಗೇನು ಕುಡಿಯೋದಿಲ್ಲ. ಆದರೆ ಇವತ್ತು ಅವರು ಬೇಗ ಹೋಗಬೇಕಿತ್ತು 7:30ಗೆನ. ಅದಕ್ಕಾಗಿ ಅವರು ನಾಷ್ಟ ಮಾಡೋಂಗಿಲ್ಲ, ಬರೀ ಬೂಸ್ಟ್ ಅಷ್ಟ ಮಾಡಿಕೊಡಂದರು. ಸಾನ್ವಿಗೆ ಮುಂಚೆನೇ ಮಾಡಿಕೊಟ್ಟಿದ್ನಿ, ಆಕಿ ಕುಡಿದು ಆಕಿ ಪಾಡಿಗೆ ಆಟ ಆಡ್ಕೊಳಕತ್ತಿದ್ಲು. ಇವರು ಇನ್ನು ಹೋಗ್ತೀನಿ ನಾನು 7:30ಗೆ, ನಾಷ್ಟ ಬೇಡ ಅಂದ್ರಲ್ಲ, ಸರಿ ಬೂಸ್ಟ್ ಮಾಡಿಕೊಡ್ತೇನೆ ಅಂತೇಳಿ ಅವ್ರಿಗೆ ಬೂಸ್ಟು ಮತ್ತು ಬಿಸ್ಕೆಟ ಕೊಡಾಕತ್ತೀನಿ. ಅವ್ರು ಡೈಲಿ ಏನು ಈ ಥರ ಬೂಸ್ಟು ಚಹಾ ಅದು ಯಾವುದೂ ರೂಢಿ ಇಲ್ಲ ಅವ್ರಿಗೆ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿತಾರಷ್ಟೆ. ಇವತ್ತು ಇನ್ನು ನಾಷ್ಟ ಅಲ್ಲಿ ಹೋದ್ಮೇಲೆ ಎಷ್ಟೊತ್ತಾಗ್ತತೆ ಏನೋ ಅಂತೇಳಿ ಬೂಸ್ಟ್ ಕುಡ್ದು ಹೋಗ್ರಿ ಅನ್ನಂತಲೇ ಸರಿ ಆಯಿತು ಅಂತೇಳಿ ಬೂಸ್ಟ್ ಕುಡಿಯತ್ತಾರ. ಅದು ಏನಾದರೂ ಹಿಂಗೆ ಬಿಸ್ಕೆಟ್ ಅದು ಇದ್ರೆ ಅಷ್ಟೇ ಕುಡಿತಾರೋ, ಇಲ್ಲಾಂದ್ರೆ ಅದನ್ನು ಇಲ್ಲ. ಇವತ್ತು ಬಿಸ್ಕೆಟ್ ಇದ್ದು ಅಲ್ಲ ಮನ್ಯಾಗ, ಹಾಗಾಗಿ ಕುಡ್ದು ಹೋಗ್ರಿ ಅಂತಂದ ತಕ್ಷಣ ಸರಿ ಆಯಿತು ಅಂತಂದರು. ಇವಾಗ ಅವರಿಗೆ ಬೂಸ್ಟು ಮತ್ತು ಬಿಸ್ಕೆಟ್ನ ಕೊಡಾಕತ್ತೀನಿ ನೋಡ್ರಿ. ಇವತ್ತು ಅವ್ರು ಬೇಗ ಹೋಗೋದ್ರಿಂದ ನನಗೂ ಅಡುಗೆ ಮಾಡೋದು ಮತ್ತು ನಾಷ್ಟ ಮಾಡೋದು ಅಷ್ಟೊಂದು ಅರ್ಜೆಂಟ್ ಏನು ಕೆಲಸ ಇರಲಿಲ್ಲ. ಯಾಕಂದ್ರೆ ಅವರ ಬಾಕ್ಸ್ ಎಲ್ಲ ತೊಗೊಂಡು ಹೋಗ್ತೀವಂದ್ರೆ ನನಗೆ ಬೇಗ ಬೇಗ ಅಡುಗೆ ಮಾಡಬೇಕಿರ್ತತಿ. ಇವತ್ತೇನು ಅವ್ರು ಹಿಂದಿನ ದಿವಸ ರಾತ್ರಿನೇ ಹೇಳಿಬಿಟ್ಟಿದ್ರು, ನಾನು ನಾಳೆ ಬೇಗ ಹೋಗ್ತೀನಿ, ನನಗೇನು ಅಡುಗೆ ನಾಷ್ಟ ಏನಿರಂಗಿಲ್ಲ, ನಿಮ್ಗಷ್ಟ ಮಾಡ್ಕೋರಿ ಅಂತೇಳಿ. ಹಾಗಾಗಿ ನಾನು ಫಸ್ಟ್ ಇವತ್ತೇನು ಮಾಡೀನಿ ಅಂದ್ರೆ ಅಡುಗೆ ನಾಷ್ಟ ಏನು ಮಾಡಲಿಲ್ಲ, ಬರೀ ಕ್ಲೀನಿಂಗ್ ಕೆಲಸ ಮಾಡ್ಕೊಂಡು, ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು, ಆಮೇಲೆ ಸಾನ್ವಿಗೆ ರೆಡಿ ಮಾಡೋದು, ಈ ರೀತಿ ಅಷ್ಟೇ ಕೆಲಸ ಮಾಡ್ಕೊಂಡೆ ನಾನು. ಅವರಿಗೆ ಬೂಸ್ಟ್ ಮಾಡಿ ಕೊಟ್ಟು ಇವಾಗ ನಾನು ಚಹಾ ಕುಡಿಯತ್ತೇನೆ ನೋಡ್ರಿ. ಯಾಕಂದ್ರೆ ನಾನು ಎದ್ದ ತಕ್ಷಣ ಚಹಾ ಕುಡ್ದಿರ್ಲಿಲ್ಲಲ್ಲ, ಹಾಗಾಗಿ ಸ್ವಲ್ಪ ನಾನು ಚಹಾ ಕುಡಿದ್ನಿ. ಸಾನ್ವಿಗೆ ನೋಡ್ರಿ, ಇದು ಏನಿದು ರೈಟಿಂಗ್ ಪ್ಯಾಡ್ ಐತ್ಲ, ಇದಕ್ಕೇನು ಹೇಳ್ತಾರೆ, ಟ್ಯಾಬ್ ಥರ ಐತಿ, ಇದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ. ಇದನ್ನು ನಾವು ಮೊನ್ನೆ ತುಮಕೂರಿಗೆ ಹೋಗುವಾಗ ಅಲ್ಲಿ ಸಿಗ್ನಲ್ ಹತ್ರ ಮಾರಾತಿದ್ರು. ಅವ್ರ 250 ರುಪೀಸ್ ಹೇಳಿರೋ, ನಾವು 100 ರುಪೀಸ್ ಮಾಡಿ ತೊಗೊಂಡು ಬಂದೀವಿ ನೋಡ್ರಿ ಇದನ್ನು. ಆಕೆ ಅದ್ರೊಳಗೆ ಬರ್ಕೊಂತ ಆಟ ಆಡಕತ್ತಾಳು. ಇವಾಗ ನಮ್ಮ ಮನೆಯವ್ರು ಹೊಂಟಾರ ನೋಡ್ರಿ, 7:30ಗೆ ಹೊಂಟಾರ ಇವತ್ತು. ಒಂದೊಂದು ದಿವಸ ಕೆಲಸ ಇತ್ತಂದ್ರೆ ಹಿಂಗೆ ನಾಷ್ಟಾನೂ ಮಾಡಂಗಿಲ್ಲ, ಡಬ್ಬಿನೂ ತೊಗೊಂಡೋಗಂಗಿಲ್ಲ, ಹಂಗೆ ಹೋಗ್ಬಿಡ್ತಾರೋ, ಎಲ್ಲ ಹೊರಗಡೆನೇ ಮಾಡ್ಕೊಂಡಿರ್ತಾರೋ. ಅಂದ್ರೆ ಈ ಥರ ಡೈಲಿ ಏನು ಇರಂಗಿಲ್ಲ, ಯಾವಾಗಾದರೂ ಒಂದು ಸರಿ ಅಷ್ಟು ಬೇಗ ಹೋಗ್ಬೇಕಿರ್ತೈತಿ. ಇಲ್ಲಾಂದ್ರೆ ಅವ್ರ ಟೈಮ 9:30, 9:30 ಹೋಗೋದಾತಂದ್ರೆ ಅವ್ರು ನಾಷ್ಟ ಮಾಡಿ ಬಾಕ್ಸ್ ತೊಗೊಂಡು ಹೋಗಿರ್ತಾರೋ.
ಇವತ್ತು ಬೇಗ ಹೋದ್ರಲ್ಲ, ಹಾಗಾಗಿ ಬಾಕ್ಸ್ ಎಲ್ಲ ತೊಗೊಂಡು ಹೋಗಲಿಲ್ಲ ನಾನು. ನಾಷ್ಟಾರ ಮಾಡ್ಕೊಂಡು ಹೋಗ್ರಿ, ಬೆಳಗ್ಗೆ ಬೇಗ ಎದ್ದು ಮಾಡ್ತೀನಿ ಅನ್ನಿ. ಅವರು ಯಾವುದು ಬೇಡ, ಅಷ್ಟು ಬೇಗ ತಿಂದ್ರೂ ಮತ್ತು ಒಂಥರ ಆ್ಯಸಿಡಿಟಿ ಆದಂಗೆ ಆಗ್ತೈತಿ, ಬೇಡ ಅಂದರು. ಹಾಗಾಗಿ ಅವ್ರು ಹಂಗೆ ಹೋದ್ರಿ. ಇವತ್ತು ಬರೀ ಬೂಸ್ಟಟ್ ಕುಡ್ಕೊಂಡು ಹೋದ್ರು ನೋಡಿರಿ. ಅವ್ರು ಹೋದ್ಮೇಲೆ ಇವಾಗ ಸಾನ್ವಿಗೆ ನಾನು ಸ್ನಾನ ಮಾಡಿಸ್ಕೊಂಡು ಬಂದು ರೆಡಿ ಮಾಡಕತ್ತೀನಿ ಸ್ಕೂಲಿಗೆ. ಈಕಿಗೆ ನಾಷ್ಟಾಕ ಉಪ್ಪಿಟ್ಟು ಮಾಡ್ತೇನನ್ನಿ, ಈಕಿ ಬೇಡ ಅಂತಂದ್ಲು. ಸರಿ ಮೊಟ್ಟೆ ಆದರೂ ತಿನ್ನಂತೇಳಿ ಈಕಿಗೆ ಮೊಟ್ಟೆ ಬೇಯಿಸಾಕಿಟ್ಟು ಇವಾಗ ಈಕಿಗೆ ತಲೆ ಬಾಚಾಕತ್ತೀನಿ ನೋಡ್ರಿ ಸಾನ್ವಿಗೆ. ಇನ್ನು ನಾಷ್ಟಕ್ಕೆ ನನಗೊಬ್ಬಾಕಿಗೆ ಅಲ್ಲ, ಹಾಗಾಗಿ ನಾನು ಉಪ್ಪಿಟ್ಟು ಮಾಡ್ಕೊಂಡ್ರಾತಂತೇಳಿ, ಆಮೇಲೆ ತಿನ್ನುವಾಗ ಮಾಡ್ಕೊಂಡ್ರಾತಂತೇಳಿ ಇವಾಗೇನು ನಾಷ್ಟ ಅದು ಮಾಡೋಕ್ಕೆ ಹೋಗಿರಲಿಲ್ಲ. ಫಸ್ಟ್ ಈಕಿನ ಸ್ಕೂಲಿಗೆ ಬಿಟ್ಟು ಬಂದು ಆಮೇಲೆ ನಾಷ್ಟ ಮಾಡ್ಕೊಂಡ್ರಾತಂತೇಳಿ ಇವಾಗ ಫಸ್ಟ್ ಈಕಿಗೆ ರೆಡಿ ಮಾಡಕತ್ತೀನಿ ನೋಡ್ರಿ. ಈಕಿ ಸ್ಕೂಲಿಗೇನು ಏನೇ ನಾಷ್ಟ ಅದು ಏನು ತೊಗೊಂಡು ಹೋಗಂಗಿಲ್ಲ, ಸ್ನ್ಯಾಕ್ಸ್ ತೊಗೊಂಡು ಹೋಗ್ತಾಳು. ಹಾಗಾಗಿ ಅದನ್ನು ಏನು ಕೆಲಸ ಇರಲಿಲ್ಲ ನನಗೆ. ಮೊಟ್ಟೆ ತಿಂದು ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕುಡ್ದಿದ್ಲು, ಸ್ವಲ್ಪ ಆ್ಯಪಲ್ ತಿಂದ್ಲು, ಅಷ್ಟೇ ಸಾಕಮ್ಮ ನನಗಂದ್ಲು. ಮತ್ತು ಸ್ಕೂಲ್ನಾಗ 11 ಗಂಟೆಗೆ ನಾವೇನು ಸ್ನ್ಯಾಕ್ಸ್ ಕೊಟ್ಟು ಕಳಿಸಿರ್ತೀವಲ್ಲ ಅದನ್ನು 11 ಗಂಟೆಗೆ ಕೊಡ್ತಾರೆ ಆಕಿಗೆ ತಿನ್ನಕ್ಕೆ. ಹಾಗಾಗಿ ನಾನು ಆಕಿಗೆ ಫೋರ್ಸ್ ಮಾಡಲಿಲ್ಲ. ಆಕಿ ನಾವು ಎಷ್ಟು ಫೋರ್ಸ್ ಮಾಡಿರೋನು ತಿನ್ನಂಗಿಲ್ಲ. ಆಕಿಗೆ ಏನು ಇಷ್ಟ ಆಗ್ತದಲ್ಲ ಅದನ್ನಷ್ಟೇ ತಿಂದು ಹೋಗಿರ್ತಾಳು. ಸರಿ ಮೊಟ್ಟೆ ಅಂತ ತಿಂತಾನಂದ್ಲಲ್ಲ, ಸರಿ ಆಯಿತು ಅದನ್ನಾರ ತಿನ್ನಂತೇಳಿ ಒಂದು ಮೊಟ್ಟೆ ಬೇಯಿಸಿ ಕೊಡಾಕತ್ತೀನಿ ನೋಡಿರಿ. ನಾನು ಮುಂಚೆ ಎಲ್ಲ ಆಕಿಗೆ ಒಂದು ದಿವಸ ಬಿಟ್ಟು ಒಂದು ದಿವಸ ಮೊಟ್ಟೆ ಕೊಡ್ತಿದ್ನಿ ಬೇಯಿಸಿ. ಆದ್ರೆ ಆಕಿ ಮತ್ತು ಮಧ್ಯದಲ್ಲಿ ತಿನ್ನೋದು ಬಿಟ್ಬಿಟ್ಲು. ಹಾಗಾಗಿ ನಾನು ತರೋದು ಬಿಟ್ಟಿದ್ನಿ. ಇವಾಗ ತಂದೇನಿ ಮತ್ತು ಆಕಿಗೆ ಒಂದಿನ ಬಿಟ್ಟು ಒಂದಿನ ಕೊಡಬೇಕು ಮೊಟ್ಟೆ ಅಂತೇಳಿ. ಗೊತ್ತಿಲ್ಲ ಎಷ್ಟು ದಿವಸ ತಿಂತಾಳೋ ಅಂತೇಳಿ. ಆಕಿ ಚಂದಾಗಿ ಊಟ ಮಾಡೋಂಗಿಲ್ಲ, ಹಾಗಾಗಿ ಈ ಥರ ಆದರೂ ತಿನ್ನಲಿ ಅಂಥೇಳಿ ತೊಗೊಂಡು ಬಂದಿರ್ತೇವೆ. ಆಕಿ ಅಷ್ಟೊಂದು ಇಷ್ಟಪಟ್ಕೊಂಡು ಏನೂ ತಿನ್ನೋದನ್ನೇ ಇಲ್ಲ. ಒಂದೇ ಒಂದು ಮೊಟ್ಟೆ ಬೇಯಿಸಿದ್ನಿ ಆಕಿಗೆ. ಮೊಟ್ಟೆ ಒಳಗೆ ಅದೇನು ವೈಟ್ ಕಲರ್ ಇರ್ತದಲ್ಲ ಅದನ್ನು ಅಷ್ಟೇ ತಿಂತಾಳಾಕಿ, ಯೆಲ್ಲೋ ಕಲರ್ ತಿನ್ನಂಗಿಲ್ಲ. ಅದು ಒಂಚೂರು ಇದ್ರೂ ನೋಡ್ರಿ ಆಕಿ ಬ್ಯಾಡ ಅಂದ್ಬಿಡ್ತಾಳು. ಹಾಗಾಗಿ ಆಕಿಗೆ ಅದು ಯೆಲ್ಲೋ ಕಲರ್ ತೆಗೆದು ವೈಟ್ ಕಲರ್ ಅಷ್ಟೇ ಕೊಟ್ಟಿರ್ತೀನಿ. ಇವಾಗ ತಿನ್ನಕತ್ತಾಳೆ ನೋಡ್ರಿ. ಒಂಚೂರು ಆ್ಯಪಲನ್ನು ಕಟ್ ಮಾಡಿ ಕೊಟ್ಟಿದ್ನಿ, ಅದೊಂದು ಸ್ವಲ್ಪ ತಿನ್ನಂತೇಳಿ ಅದನ್ನು ತಿಂದ್ಲು. ಆಮೇಲೆ ಇನ್ನೊಂದು ಸ್ವಲ್ಪ ಆ್ಯಪಲ್ಲು, ಆಮೇಲೆ ಹೈಡ್ ಆ್ಯಂಡ್ ಸಿಕ್ ಬಿಸ್ಕೆಟು, ಗೋಡಂಬಿ, ದ್ರಾಕ್ಷಿ ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕಿ ಕಳ್ಸಾಕತ್ತೀನಿ ನೋಡ್ರಿ. ನಾಷ್ಟ ಮಾಡಿರ ನಾಷ್ಟ ತೊಗೊಂಡು ಹೋಗಿದ್ಲು ಮುಂಚೆ, ಆದರೆ ಇವಾಗ ಮನ್ಯಾಗ ಸ್ನ್ಯಾಕ್ಸ್ ಇರೋದ್ರಿಂದ ಸ್ನ್ಯಾಕ್ಸ ತೊಗೊಂಡು ಹೋಗ್ತಾಳು. ಅಕಸ್ಮಾತ್ ಸ್ನ್ಯಾಕ್ಸ್ ಎಲ್ಲ ಏನಿರಲಿಲ್ಲ ಅಂದ್ರೆ ನಾನು ಏನು ನಾಷ್ಟ ಮಾಡಿರ್ತೇನಲ್ಲ ಅದೇ ನಾಷ್ಟಾನ ನಾನು ಒಂದು ಬಾಕ್ಸ್ ಒಳಗೆ ಹಾಕಿರ್ತೀನಿ. ಮತ್ತು ಸೌತೆಕಾಯಿ ಅದು ಯಾವಾಗಲೂ ಮನೆಯಾಗಿದ್ದೇ ಇರ್ತಾವೆ, ಡ್ರೈ ಫ್ರೂಟ್ಸು ಇರ್ತಾವೆ. ಡ್ರೈ ಫ್ರೂಟ್ಸು ಮತ್ತು ಸೌತೆಕಾಯಿ ಈ ರೀತಿ ಹಾಕಿ ಕಳಿಸಿರ್ತೀನಿ. ಅಕ್ಕಿ ಬಾಕ್ಸು ರೆಡಿ ಆಯ್ತು ನೋಡ್ರಿ. ಈಗ ವಾಟರ್ ಬಾಟ್ಲು ತುಂಬಿ ರೆಡಿ ಮಾಡಿದ್ದೀನಿ. ಇನ್ನು ಅಕ್ಕಿನ ಹೋಗಿ ಸ್ಕೂಲಿಗೆ ಬಿಟ್ಟು ಬರಬೇಕು. ಆದ್ರೆ ಇವತ್ತು ಬೇಗ ರೆಡಿ ಮಾಡಿಬಿಟ್ಟಿದ್ನಿ ಆಕೆಗೆ. ಆಕಿ 9 ಗಂಟೆಗೆಲ್ಲ ರೆಡಿಯಾಗಿಬಿಟ್ಟಿದ್ಲು. ಆಕಿ ಸ್ಕೂಲ್ ಇರೋದು 9:30.
ಇನ್ನು ಅರ್ಧ ಗಂಟೆ ಇನ್ನೇನು ಮಾಡೋದು ಅಂಥೇಳಿ ನಾನಿವಾಗ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಕತ್ತೀನಿ ನೋಡಿರಿ. ಆಲ್ರೆಡಿ ನಾನು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿದ್ನಿ. ಹಾಗಾಗಿ ಇನ್ನು ಲೇಟ್ ಮಾಡಿರ ಮತ್ತು ಲೇಟ್ ಆಕತ್ತಂತೇಳಿ ನಾನು ಹೋಗಿ ಫಸ್ಟ್ ಸ್ನಾನ ಮಾಡ್ಕೊಂಡು ಬಂದುಬಿಟ್ನಿ. ಆಕೆಗೆ ಟಿವಿ ಹಾಕಿಕೊಟ್ಟು ಕುಂದರ್ಸಿ ಹೋದ್ನಿ. ಆಕಿ ತಿನ್ಕೊತ ಟಿವಿ ನೋಡ್ಕೊತ ಕೂತಿದ್ಲು. ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಪೂಜೆ ಮಾಡಕತ್ತೀನಿ ನೋಡಿರಿ. ಪೂಜೆ ಅಂದರೆ ಏನು ಫುಲ್ ಕ್ಲೀನ್ ಮಾಡಿ ಏನು ಮಾಡತ್ತಿಲ್ಲ ಇವತ್ತು, ಬರೀ ಹೂ ತೆಗೆದು ಹೂ ಹಾಕಿ ದೀಪ ಹಚ್ಚಾಕತ್ತೀನಿ ಅಷ್ಟೆ. ನಾನು ವಾರಕ್ಕೊಂದ್ಸರಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿರ್ತೇನೆ, ದೇವರ ಎಲ್ಲ ಕ್ಲೀನ್ ಮಾಡಿರ್ತೇನೆ. ಡೈಲಿ ಹೂ ಹಾಕಿ ಹೂ ತೆಗೆದು ದೀಪ ಹಚ್ಚಿ ಗಂಧದ ಕಡ್ಡಿ ಅಷ್ಟೇ ಬೆಳಗ್ಗೆ ಬಿಟ್ಟಿರ್ತೇವೆ ನೋಡಿರಿ. ಪೂಜಾನು ಮಾಡಿ ಇವಾಗ ಆಕಿನ ಸ್ಕೂಲಿಗೆ ಬಿಟ್ಟು ಬರಾಕೆ ಹೊಂಟೀನಿ. ಇವಾಗ ಟೈಮು 9:25 ಆಗಿತ್ತು. ಇಲ್ಲೇ ನಮ್ಮ ಮನೆ ಎದುರುಗಡೆನಲ್ಲ ಆಕಿ ಸ್ಕೂಲ, ಒಂದು 2 ನಿಮಿಷದೊಳಗೆ ಬಿಟ್ಟು ಬರ್ಬೋದು. ಹಾಗಾಗಿ ನಾನು ಡೈಲಿ ಆಕಿನ 9:25 ಅಂದ್ರೆ ಹೋಗಿ ಬಿಟ್ಟು ಬಂದಿರ್ತೀನಿ. ಆಕಿನ ಮಧ್ಯಾಹ್ನ 1 ಗಂಟೆಗೆ ಬರ್ತಾಳು ನೋಡ್ರಿ. ಈಗ ಆಕಿನ ಸ್ಕೂಲಿಗೆ ಹೋಗಿ ಬಿಟ್ಟು ಬನ್ಯಾನ. 2 ನಿಮಿಷ ಒಳಗೆ ತೆಗೆದಿಲ್ಲ, 2 ನಿಮಿಷ ಹೋಗಿ ಸ್ಕೂಲಿಗೆ ಹೋಗಿ ಬಿಟ್ಟು ಬನ್ನಿ. ಇನ್ನು ನಾನು ನಾಷ್ಟ ಮಾಡಿಕೊಂಡು ತಿನ್ನಬೇಕು. ನಾಷ್ಟಕ್ಕೆ ನಾನು ಆಲ್ರೆಡಿ ಎಲ್ಲ ಹೆಂಚಿ ಇಟ್ಟು ಹೋಗಿದ್ನಿ. ಇವಾಗ ಉಪ್ಪಿಟ್ಟು ಮಾಡ್ಕೊಳಕತ್ತೀನಿ ನೋಡ್ರಿ. ಸಣ್ಣ ರವ್ದು ಉಪ್ಪಿಟ್ಟು ಮಾಡಿದ್ದೀನಿ. Hi friends, good morning. ಇವಾಗ ನಾನು ನಾಷ್ಟ ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು ಇವಾಗ 10:20 ಆಗೈತಿ. ದಿನ ನಮ್ಮ ಮನೆಯವ್ರು ಇದ್ರಂದ್ರೆ ಅಡುಗೆ ನಾಷ್ಟ ಎಲ್ಲ ಬೇಗ ಬೇಗ ಆಗಿ ಇಷ್ಟೊತ್ತಿಗಾಗಲೇ ಎಲ್ಲ ಕೆಲಸ ಮುಗಿದ್ಬಿಟ್ಟಿರ್ತೈತಿ. ಆದ್ರೆ ಇವತ್ತು ನಮ್ಮ ಮನೆಯವರು 7:30ಗೆ ಹೋದರು. ಅವರು ನಾಷ್ಟಾನೂ ಹೊರಗಡೆನ ಮತ್ತು ಮಧ್ಯಾಹ್ನ ಊಟನೂ ಹೊರಗಡೆನ ಮಾಡ್ತಾನಂದರು. ಹಾಗಾಗಿ ಸಾನ್ವಿ ನಾನು ಉಪ್ಪಿಟ್ಟು ತಿನ್ನಂಗಿಲ್ಲ, ಬರೀ ಮೊಟ್ಟೆ ತಿಂತೇನಂದ್ಲು. ಆಕೆಗೆ ಮೊಟ್ಟೆ ಮತ್ತು ಆ್ಯಪಲ್ಲ ಒಂಚೂರು ಹಾಲು ಕೊಟ್ನಿ, ಆಕೆ ಅವನ್ನ ಕುಡಿದು ಮತ್ತು ಸ್ನ್ಯಾಕ್ಸ್ ತೊಗೊಂಡು ಸ್ಕೂಲಿಗೆ ಹೋದ್ಲು. ನಾನಿವಾಗ ಒಬ್ಬಾಕಿಗೆ ನೋಡ್ರಿ ಸಣ್ಣ ರವದು ಉಪ್ಪಿಟ್ಟು ಮಾಡ್ಕೊಂಡೀನಿ. ಇದು ನನಗೆ ಭಾಳ ಇಷ್ಟ ಆಗ್ತೈತಿ ಹಿಂಗೆ ತುಪ್ಪ ಹಾಕ್ಕೊಂಡು ತಿನ್ನಕ್ಕೆ. ಇದನ್ನು ಭಾಳ ಗಟ್ಟಿಯಾಗ ಮಾಡಬಾರ್ದು, ತೆಳುವಾಗೆ ಮಾಡಿ ತಿನ್ನಬೇಕು. ನನಗಂತೂ ಫೇವ್ರೇಟ್ ಅಂತ ಹೇಳ್ಬೋದು ನೋಡ್ರಿ ಇದು. ಮತ್ತು ಬೇಗ ಮಾಡ್ಕೊಂಬಿಡ್ಬೋದು. ಈಗ ಒಬ್ಬಾಕಿಗಾಗಿ ಬೇರೆ ಏನು ಮಾಡ್ಕೊಳ್ಳಿ ಅಂಥೇಳಿ ಅನ್ನೋ ಬದಲು ಈ ಥರ ನಾನು ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಟ್ಟಿರ್ತೇನೆ ಒಬ್ಬಾಕಿ ಇದ್ನಂದ್ರೆ. ಈಗ ಟೈಮ 10:20 ಆಗೈತಿ. ಇನ್ನು ನಾಷ್ಟ ಮಾಡಿ ನಾನು ಈ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಅದಾವು ಅಡ್ಗೆ ಮಾಡ್ಬೇಕು ನಾನು. ಇನ್ನು ಸಾನ್ವಿ ಬರ್ಗೊಡ್ಕ ಪಾಲಕ್ ಸೊಪ್ಪು ಹಾಕಿ ಸಾಂಬಾರು ಮತ್ತು ರೈಸ್ ಮಾಡಬೇಕು. ಇನ್ನೇನು ನಮ್ಮ ಮನೆಯವ್ರು ಬರಂಗಿಲ್ಲಲ್ಲ, ನಾನು ಆಕಿ ಇಬ್ಬರ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ ಈ ವ್ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡೋಣಂತೆ. ಈಗ ನೋಡ್ರಿ ಒಂದು 12 ಗಂಟೆ ಆಗಿತ್ತು. ಇವಾಗ ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಒಂದು ಕಡೆ ರೈಸ್ ಇಟ್ಟಿದ್ನಿ. ಇವಾಗ ಪಾಲಕ್ ಸಾಂಬಾರು ಮಾಡೋಕೆ ನೋಡ್ರಿ. ಇದಕ್ಕೆ ಪಪ್ಪು ಅಂತಲೂ ಹೇಳ್ತಾರೋ, ಆದ್ರೆ ನಾನು ಸಾಂಬಾರು ಅಂತೇಳಿ ಮಾಡಿರ್ತೇನೆ ಇದನ್ನು. ಒಂದು ಕುಕ್ಕರ್ಗೆ ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆ ತೊಗೊಂಡೇನಿ ನೋಡ್ರಿ, ತೊಳೆದು ತೊಗೊಂಡೇನಿ. ಆಮೇಲೆ ಪಾಲಕ್ ಸೊಪ್ಪನ್ನ ಬಿಡಿಸಿ ತೊಳೆದು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡೇನಿ. ನಾನು ಹಿಂದಿನ ದಿವಸನೇ ಎಲ್ಲ ಫ್ರಿಜ್ ಒಳಗೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ನಿ, ಸೊಪ್ಪೆಲ್ಲ ಬಿಡಿಸಿ ತೊಳೆದು. ಹಾಗಾಗಿ ಇವಾಗ 12 ಗಂಟೆಗೆ ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡೀನಿ.
ಒಂದು 2 ಟೊಮೆಟೊ ಹಾಕ್ಕೊಂಡೇನಿ ನೋಡಿರಿ ನಾನು, ಸಣ್ಣ ಸಣ್ಣ ಇದ್ದು ಟೊಮೆಟೊ, ಹಾಗಾಗಿ 2 ಟೊಮೆಟೊ ಹಾಕ್ಕೊಂಡೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ಕೋಬೇಕು ಇದಕ್ಕೆ. ಒಂದು ಗಡ್ಡೆ ಬೆಳ್ಳುಳ್ಳಿನ ಸುಲ್ದು ಹಾಕ್ಕೊಂಡೇನಿ ನೋಡಿರಿ. ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಒಂದು ಈರುಳ್ಳಿನ ಸಣ್ಣದು, ಭಾಳ ದೊಡ್ಡದಲ್ಲ, ಸಣ್ಣದು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋಬೇಕು. ಇಷ್ಟು ಹಾಕಿ ಇವಾಗ ಇದಕ್ಕೆ ಮುಳುಗುವಷ್ಟು ನೀರು ಹಾಕಬೇಕು. ಮುಳುಗುವಷ್ಟು ನೀರು ಹಾಕಿ ನೋಡಿರಿ, ಈಗ ನಾನು ಲಿಡ್ ಕ್ಲೋಸ್ ಮಾಡಿ ಇದನ್ನು ಒಂದು 3 ವಿಷಲ್ ಕೂಗಿಸ್ಕೋತೀನಿ. ಎಲ್ಲ ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಈರುಳ್ಳಿ ಎಲ್ಲ ಇದ್ರೊಳಗನ ಹಾಕಿರ್ತೇವಲ್ಲ, ಹಾಗಾಗಿ ಇದು ಬೆಂದ ತಕ್ಷಣ ಬರೀ ಒಗ್ಗರಣೆ ಕೊಟ್ರೆ ರೆಡಿ ಆಗಿಬಿಡ್ತತಿ ಸಾಂಬಾರು. ಮತ್ತು ಟೇಸ್ಟನ್ನು ಅಷ್ಟೇ ಭಾಳ ಚಲೋ ಇರ್ತತಿ. ಇದನ್ನು ಚಪಾತಿ ಜೋಡಿನೂ ತಿನ್ಬೋದು, ಆಮೇಲೆ ಮುದ್ದೆ ಜೋಡಿನೂ ತಿನ್ಬೋದು, ರೈಸ್ ಜೋಡಿ ತಿನ್ಬೋದು, ಎಲ್ಲದರ ಜೋಡಿ ಹೊಂತತ್ ನೋಡ್ರಿ ಇದು ಸಾಂಬಾರು. ಇವಾಗ ಬೇಯಿಸಾಕಿಟ್ಟು ಒಂದು ಕಡೆ ರೈಸನ್ನು ಇಟ್ಟಿದ್ನಿ ನೋಡ್ರಿ. ಇವಾಗ ಒಂದು 3 ವಿಷಲ್ ಕೂಗಿಸ್ಕೊಂಡೆ ನಾನು. ಪ್ರೆಷರ್ ಹೋದ್ಮೇಲೆ ಓಪನ್ ಮಾಡಾಕತ್ತೀನಿ, ಚಂದಾಗ ಬೆಂದತಿ. ಇವಾಗ ಇದನ್ನು ಚಂದಾಗ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಕಡಗೋಲಿದ್ರೆ ಕಡಗೋಲೇ ಸ್ಮ್ಯಾಶ್ ಮಾಡಿರಿ. ಈ ನನ್ನ ಹತ್ರ ವಿಸ್ಕರ್ ಐತೆ ನೋಡಿರಿ, ಅದರಲ್ಲೇ ನಾನು ಚಂದಾಗ ಎಲ್ಲನೂ ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ. ಸೊಪ್ಪನ್ನ ನಾವು ಕಟ್ ಮಾಡಿನ ಹಾಕಬೇಕು, ಇಲ್ಲಂತಂದ್ರೆ ಹಿಂಗೆ ಸ್ಮ್ಯಾಶ್ ಮಾಡುವಾಗ ಅದು ಬೇಗ ಸ್ಮ್ಯಾಶ್ ಆಗೋದಿಲ್ಲ. ಹಾಗಾಗಿ ಕಟ್ ಮಾಡಿನ ಹಾಕೋರಿ ಪಾಲಕ್ ಸೊಪ್ಪನ್ನ. ಚಂದಾಗ ಕಡ್ಕೊಂಡು ಇದು ಮಂದಾಗ ಆಗಬೇಕು, ಅಂದ್ರೆ ಸ್ವಲ್ಪ ಗಟ್ಟಿಯಾಗ ಚಲೋ ಆಗ್ತತಿ. ಹಂಗೆ ಬ್ಯಾಳಿ ತರಕಾರಿ ಏನೂ ನೀಟಾಗಿ ಬೆಂದಿರಲಿಲ್ಲ ಅಂದ್ರೆ ಈ ಸಾಂಬಾರು ತಿನ್ನೋಕೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಒಂದು ವಿಷಲ್ ಬೇಕಾದ್ರೆ ಜಾಸ್ತಿನೇ ಹೊಡೆಸ್ಕೊಳ್ರಿ, ಆದ್ರೆ ಮಂದಾಗ ಮಾಡಿರೋಣ ಇದು ಚಲೋ ಇರ್ತತಿ ಸಾಂಬಾರ. ನೋಡಿರಿ, ಇವಾಗ ಚಂದಾಗ ನಾನು ಇದನ್ನು ಕಡ್ದೀನಿ. ಇವಾಗ ಒಗ್ಗರಣೆ ಕೊಡ್ಬೇಕು ಇದಕ್ಕೆ. ಒಗ್ಗರಣೆಗೇನ ಜಾಸ್ತಿ ಏನಿಲ್ಲ, ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಒಣ ಮೆಣಸಿನ್ಕಾಯಿ, ಹಿಂಗು ಇಷ್ಟು ಹಾಕಿ ಒಗ್ಗರಣೆ ಕೊಟ್ರೆ ಇದು ಸಾಂಬಾರು ರೆಡಿ ಆಗಿಬಿಡ್ತೈತೆ ನೋಡಿರಿ. ಬೇಗ ಆಗ್ಬಿಡ್ತತಿ ಸಾಂಬಾರು ಮತ್ತು ಟೇಸ್ಟನ್ನು ಅಷ್ಟೇ. ಇವಾಗ ಬ್ಯಾಳೆ ಸಾಂಬಾರು ತಿನ್ನೋ ಬದಲು ಈ ಥರ ನಾವು ಪಾಲಕ್ ಸೊಪ್ಪು ಹಾಕಿ ಸಾಂಬಾರು ಮಾಡಿರ ಟೇಸ್ಟು ಅಗದಿ ಮಸ್ತ್ ಇರ್ತತಿ. ಅನ್ನ ಸಾರು ತುಪ್ಪ ಹಾಕ್ಕೊಂಡು ತಿಂದರು ಭಾರಿ ಮಸ್ತ್ ಇರ್ತೈತೆ ನೋಡಿರಿ ಟೇಸ್ಟ್. ಬಿಸಿ ಬಿಸಿ ಅನ್ನ ಸಾಂಬಾರು ತುಪ್ಪ ಹಾಕ್ಕೊಂಡು ತಿನ್ನಬೇಕು, ಟೇಸ್ಟ್ ಚಲೋ ಇರ್ತೈತಿ. ಮಕ್ಕಳನ್ನು ಅಷ್ಟೇ ನೋಡಿರಿ ಇಷ್ಟಪಟ್ಕೊಂಡು ತಿಂತಾರೆ. ನಮ್ಮ ಸಾನ್ವಿಗಂತೂ ಈ ರೀತಿ ಅನ್ನ ಸಾಂಬಾರೆಲ್ಲ ನಾನು ಮಾಡೀನಿ ಅಂದ್ರೆ ಆಕಿಗೆ ಭಾಳ ಇಷ್ಟ ಆಗ್ತತಿ. ಆದ್ರೆ ವೆರೈಟಿ ಸಾಂಬಾರು ಮಾಡ್ಬೇಕು ಆಕಿಗೆ, ಒಂದೇ ಥರ ಸಾರು ಮಾಡಿದ್ರೆ ಇಷ್ಟ ಆಗೋದಿಲ್ಲ. ಆದ್ರೆ ಈ ಥರ ವೆರೈಟಿ ಸಾಂಬಾರು ಮಾಡಿದಾಗ ಆಕಿ ಊಟ ಎಲ್ಲ ಬ್ಯಾಡ ಅನ್ನಂಗಿಲ್ಲ, ಉಣ್ತಾಳು. ಆದ್ರೆ ಬೇಳೆ ಸಾಂಬಾರು ಮಾಡಿದಾಗ ಊಟ ಮಾಡ್ತಾಳು, ಆದ್ರೆ ಅಷ್ಟು ಇಷ್ಟಪಟ್ಕೊಂಡು ಊಟ ಮಾಡೋಂಗಿಲ್ಲ. ಈ ರೀತಿ ನಾವು ತರಕಾರಿ ಸಾಂಬಾರು, ಕಾಳು ಸಾಂಬಾರು, ಆಮೇಲೆ ಏನಿದು ಪಾಲಕ್ ಸಾಂಬಾರು ಈ ರೀತಿ ಮಾಡಿದಾಗ ಆಕಿಗಂತೂ ಭಾಳ ಸೇರ್ತತಿ. ಇವಾಗ ಒಗ್ಗರಣೆ ಹಾಕೀನಿ ನೋಡಿರಿ. ಎಣ್ಣೆ, ಸಾಸಿವೆ, ಜೀರಿಗೆ, ಒಣ ಮೆಣಸಿನ್ಕಾಯಿ, ಕರಿಬೇವು, ಒಂಚೂರು ಹಿಂಗು ಇಷ್ಟು ಹಾಕಿ ನಾವು ಒಗ್ಗರಣೆ ಕೊಟ್ಕೋಬೇಕು.
ಸಾಂಬಾರು ಬೇಯುವಾಗ ನಾವು ಏನಾದರೂ ಬೆಳ್ಳುಳ್ಳಿ ಹಾಕಲಿಲ್ಲ ಅಂದ್ರೆ ಇವಾಗ ನೋಡಿರಿ ಎಣ್ಣೆ ಒಳಗೆ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಡ್ಬೋದು. ನಾನು ಬೇಯ್ಸಾಕನ ಹಾಕಿದ್ನಲ್ಲ, ಹಾಗಾಗಿ ಇವಾಗೇನು ಹಾಕಿಲ್ಲ ನೋಡಿರಿ. ಒಗ್ಗರಣೆ ಕೊಟ್ಟೀನಿ. ನೀವು ಏನದು ಖಾರ ಕಡಿಮೆ ಆದ್ರೆ ನೀವು ಅಚ್ಚ ಖಾರದ ಪುಡಿನೂ ಹಾಕೋಬೋದು. ಮತ್ತು ಅರಿಶಿನ ಪುಡಿ, ಉಪ್ಪು ಇಷ್ಟು ಹಾಕಿ ಕುದಿಸಿ ನಂತರ ಲಾಸ್ಟಿಗೆ ಒಗ್ಗರಣೆ ಕೊಟ್ಟರು ನಡಿತೈತಿ. ಫಸ್ಟ್ ಒಗ್ಗರಣೆ ಹಾಕಿ ಆಮೇಲೆ ಉಪ್ಪು ಖಾರ ಅಷ್ಟು ನೋಡಿಕೊಂಡು ಕುದಿಸಿರನು ನಡಿತೈತಿ. ನಾನು ಆಲ್ರೆಡಿ ಬೇಯುವಾಗ ಹಸಿಮೆಣ್ಸಿನ್ಕಾಯಿ ಹಾಕಿದ್ನಿ, ಹಾಗಾಗಿ ಇದು ಖಾರ ಏನು ಹಾಕಲಿಲ್ಲ ನಾನು. ಇವಾಗ ಒಂಚೂರು ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು 1-2 ನಿಮಿಷ ಕುದಿಸ್ಕೊಂಡಿವಿ ಅಂದರೆ ಪಾಲಕ್ ಸಾಂಬಾರು ರೆಡಿ ಆಯ್ತು ನೋಡಿರಿ. ನಾನು ನಮ್ಮ ಮನೆಯವ್ರ ಊಟಕ್ಕೆ ಏನಾದರೂ ಬರ್ತೇನಂದ್ರೆ ಮುದ್ದೆ ಮಾಡಿರತ್ತೆ ಅಂದ್ಕೊಂಡು, ಆದ್ರೆ ಅವರ ಊಟಕ್ಕೂ ಬರೋದಿಲ್ಲ ಅಂತಂದಿದ್ರಲ್ಲ, ಹಾಗಾಗಿ ನನಗೆ ಸಾನ್ವಿಗಿಬ್ಬರಿಗೆ ರೈಸ್ ಅಷ್ಟೇ ಮಾಡ್ಕೊಂಡು ನೋಡಿರಿ. 1-2 ನಿಮಿಷ ನಾವು ಇದನ್ನು ಕುದಿಸ್ಕೋಬೇಕು. ಇವಾಗ ಸಾಂಬಾರು ರೆಡಿ ಆಯಿತು. ಸಾನ್ವಿ ನೀನು ಕರ್ಕೊಂಡು ಬರಕ್ಕೆ ಹೋಗ್ಬೇಕು ನಾನು. ಸಾನ್ವಿನ 1 ಗಂಟೆಗೆ ಹೋಗಿ ಕರ್ಕೊಂಡು ಬಂದು ನೋಡಿರಿ. ಕರ್ಕೊಂಡು ಬಂದು ಇವಾಗ ನಾನು ಸಾನ್ವಿ ಇಬ್ಬರು ಊಟ ಮಾಡಕತ್ತೀವಿ. ಅನ್ನ ಸಾಂಬಾರು ಮತ್ತು ಒಂಚೂರು ತುಪ್ಪ ಹಾಕಿದ್ದೀನಿ, ಆಮೇಲೆ ಉಪ್ಪಿನಕಾಯಿ. ಊಟ ಎಲ್ಲ ಮಾಡಿ ಮುಗಿಸಿದ್ದೀವಿ. ನಾನು ಒಂದು ಹೋಮ್ ಟೂರ್ ವಿಡಿಯೋ ಹಾಕಿದ್ನಿ, ಅದರೊಳಗಂತೂ ಸಿಕ್ಕಾಪಟ್ಟೆ ಜನ ನನಗೆ ಕಮೆಂಟ್ ಮಾಡಿದರು, ನಿಮ್ಮ ಮಿಷಿನ್ ಬಗ್ಗೆ ಡೀಟೇಲಾಗಿ ತೋರಿಸಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತೇಳಿ. ಹಾಗಾಗಿ ಈ ವಿಡಿಯೋದಲ್ಲಿ ಮಿಷಿನ್ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಹೇಳಕತ್ತೀನಿ ನೋಡಿರಿ. ಈ ಮಿಷಿನು ಸಿಂಗರ್ ಟ್ಯಾಲೆಂಟು. ನಾನು ಈ ಮಿಷಿನ್ನ ತೊಗೊಂಡು ಈಗ ಒಂದು 3 ವರ್ಷ ಆಯ್ತು ನೋಡಿರಿ. ನಾನು ಇದನ್ನು ಮೈಸೂರಾಗ ತೊಗೊಂಡೇನಿ. ಫ್ಯಾಷನ್ ಮೇಕರ್ ಇದೆ. ಇದರಲ್ಲಿ ನಾವು ನೋಡ್ರಿ ಈ ರೀತಿ ಅಡ್ಜಸ್ಟೇಬಲ್ ಇರ್ತೈತಿ. ಈ ರೀತಿ ನಾವು ತಿರುಗಿಸಿದ್ರೆ ಸಾಕು, ನಮಗೆ ಯಾವ ಥರ ಹೊಲಿಗೆ ಬೇಕಲ್ಲ ಆ ಥರ ಇದ್ರೊಳಗೆ ಅದು ಸೆಟ್ ಆಗ್ತತಿ. ಮತ್ತು ಮೇಲ್ಗಡೆ ಏನು 1 2 3 4 ಅಂತ ಕಾಣಿಸತ್ತೈತಲ್ಲ, ಅಲ್ಲೂ ಅಷ್ಟೇ ಸ್ಟಿಚ್ಚ ನಮ್ಗೆ ಹತ್ತತ್ರ ಬೇಕಂದ್ರೆ ನಾವು ಒಣ್ಣಗೆ ಇಟ್ಕೋಬೋದು, ಒಂಚೂರು ದೂರ ಬೇಕಂದ್ರೆ 2, ಹಿಂಗದು 3 4ರವರೆಗೂ ಐತಿ. ಆ ರೀತಿ ನಾವು ಇದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲೇ ನೋಡ್ರಿ ನಾವು ಬಾಬಿನನ್ನು ಹಾಕೋದು, ಇದು ಅಷ್ಟೇ ಈಸಿ ತೆಗ್ಯಾಕ ಹಾಕಕ್ಕೆ. ಇದ್ರ ಪ್ರೈಸ್ ಬಂದು 16,000 ನೋಡ್ರಿ. ನಾನು ಶೋರೂಮ್ದಾಗ ತೊಗೊಂಡಿದ್ದೀನಿ, ಆನ್ಲೈನ್ದಾಗ ಅದು ಎಲ್ಲಿ ತೊಗೊಂಡಿಲ್ಲ. ಸಿಂಗರ್ ಶೋರೂಮ್ ಇರ್ತೈತಲ್ಲ ಅಲ್ಲಿ ಹೋಗಿ ತೊಗೊಂಡೇನಿ. 16,000 ಇದ್ರ ಪ್ರೈಸು. ಈ ಟೇಬಲ್ ಬಗ್ಗೆನೂ ಅಷ್ಟೇ ಭಾಳ ಮಂದಿ ಕೇಳಿದ್ರಿ. ಈ ಮಿಷಿನ್ ಜೋಡಿ ಟೇಬಲ್ ಬರಂಗಿಲ್ಲ. ಇದನ್ನು ನಾನು ಈ ಮಿಷಿನ್ನ ತೊಗೊಂಡು ಹೋಗಿ ಕಾರ್ಪೆಂಟರ್ ಹತ್ರ ತೋರಿಸಿ ನನಗೆ ಈ ರೀತಿ ಟೇಬಲ್ ಬೇಕಂತೇಳಿ ನಾನು ಮಾಡಿಸ್ಕೊಂಡೇನಿ, ಇದನ್ನು ಹೇಳಿ ಮಾಡಿಸ್ಕೊಂಡೇನಿ. ಈ ರೀತಿ ನೋಡ್ರಿ ಮಾಡಿಕೊಟ್ಟಾರವ್ರ. ಇದಕ್ಕೆ ನಾನು ಎಕ್ಸ್ಟ್ರಾ ಇರಲಿ ಸ್ಟೋರೇಜ್ ಅಂತೇಳಿ 2 ಡ್ರಾಯರ್ನ ಮಾಡಿಸ್ಕೊಂಡೇನಿ. ಅಂದ್ರೆ ಅದ್ರದ್ದು ಹೊಲಿಗಿದನ ಐಟಮ್ಸ್ ಇರ್ತೈತಲ್ಲ, ದಾರ, ಕತ್ರಿ, ಈ ರೀತಿ ಏನಾದರೂ ಲೇಸ್ ಗೀಸ್ ಎಲ್ಲ ಇರ್ತಾವಲ್ಲ, ಅವನ್ನೆಲ್ಲ ಇಟ್ಕೊಳಕ್ಕೆ ಸ್ಟೋರೇಜ್ ಇರಲಿ, ಅದ್ರೊಳಗನ ನೀಟಾಗಿರ್ತೈತೆ ಅಂತೇಳಿ ಈ ರೀತಿ ಡ್ರಾಯರನ್ನು ಅಷ್ಟೇ ನಾನು ಹೇಳಿ ಮಾಡಿಸ್ಕೊಂಡೇನಿ.
ನೋಡಿರಿ, ಮೈಸೂರಾಗ ತೊಗೊಂಡೀನಿ. ಅದು ಯಾವ ಏರಿಯಾ ಅನ್ನೋದು ನನಗೆ ಅಷ್ಟೊಂದು ಗೊತ್ತಿಲ್ಲ. ನಮ್ಮ ಮನೆಯವ್ರನ್ನ ಕೇಳಿ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಈ ಟೇಬಲ್ ಮಾಡೋಕೆ ಅವರು 4000 ರೂಪಾಯಿ ತೊಗೊಂಡ್ರು ನೋಡಿರಿ. ಅವರ 4500 ರೂಪಾಯಿ ಹೇಳಿದರು, ನಾವು 4000 ರೂಪಾಯಿ ಮಾಡಿ ಈ ಟೇಬಲ್ನ ಮಾಡಿಸ್ಕೊಂಡಿವಿ. ಭಾಳ ಚಂದ ಮಾಡಿಕೊಟ್ಟಾರು ಟೇಬಲ. ನಮ್ಮ ಮನೆಗೆ ಯಾರು ಬಂದ್ರೂ ಅಷ್ಟೇ ಫಸ್ಟ್ ಎಲ್ಲರೂ ಕಣ್ಣು ಹೋಗೋದನ್ನ ಮಿಷಿನ್ ಮೇಲೆ. ಎಲ್ಲರೂ ಕೇಳ್ತಾರೆ, ಮಿಷಿನ ಚಲೋ ಐತಿ, ಎಲ್ಲಿ ತೊಗೊಂಡೇರಿ, ಟೇಬಲ್ ಹೆಂಗೆ ಮಾಡಿಸಿದಾರಿ ಅಂಥೇಳಿ ಎಲ್ಲರೂ ಕೇಳತ್ತಿರ್ತಾರೆ. ಹಂಗೆ ನಾನು ಮೊನ್ನೆ ಹೋಮ್ ಟೂರ್ ಮಾಡಿದಾಗೂ ಅಷ್ಟೇ ಭಾಳ ಮಂದಿ ಕೇಳಿದರು. ಹಾಗಾಗಿ ಈ ವಿಡಿಯೋದಲ್ಲಿ ಹೇಳಕತ್ತೀನಿ. ಮತ್ತು ಇನ್ನೊಬ್ರು ಕೇಳಿದರು, ಇದನ್ನು ಯಾವ ರೀತಿ ನೀವು ಫಿಕ್ಸ್ ಮಾಡಿದಾರಿ ಅದನ್ನು ತೋರಿಸ್ರಿ ಅಂತೇಳಿ. ಹಾಗಾಗಿ ನಾನು ಫಸ್ಟು ಮಿಷಿನ ತೆಗೆದು ಮ್ಯಾಲೆ ಇಟ್ಕೊಂಡಿದ್ನಿ. ಇವಾಗ ನೋಡಿರಿ ಯಾವ ರೀತಿ ನಾನು ಅದನ್ನು ಫಿಕ್ಸ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಅದೇನು ನಾವು ಮಿಷಿನ್ ತೊಗೊಂಡು ಹೋಗಿರ್ತೇವಲ್ಲ ಕಾರ್ಪೆಂಟ್ರ್ ಹತ್ರ, ಅವ್ರು ಕರೆಕ್ಟ್ ಇದ್ರ ಅಳತಿ ನೋಡಿ ಅಲ್ಲಿ ಕಟ್ ಮಾಡಿ ತೆಗೆದಿರ್ತಾರೆ ಪೀಸ. ಅಲ್ಲಿ ನಾವು ಒಂಚೂರು ಈ ರೀತಿ ಹಾಕಿ ನೋಡಿರಿ, ಒಂಚೂರು ನಾವು ಪ್ರೆಸ್ ಮಾಡಿರೋ ಮಿಷಿನ ಟೈಟಾಗಿ ಹೋಗಿ ಒಳಗೆ ಕುಂದಿರ್ತೈತಿ. ನಾವು ಬ್ಯಾಡಂದ್ರೆ ಇದನ್ನು ತೆಗೆದು ಬೇರೆದಕ್ಕೂ ನಾವು ಟೇಬಲ್ನ ಯೂಸ್ ಮಾಡ್ಕೋಬೋದು. ನಾನು ವರಮಹಾಲಕ್ಷ್ಮಿ ಹಬ್ಬದಾಗೆಲ್ಲ ಇದೇ ರೀತಿನೇ ಈ ಟೇಬಲ್ಲ ಯೂಸ್ ಮಾಡ್ಕೊಂಡಿರ್ತೇನೆ ನೋಡಿರಿ. ಇಷ್ಟ ಐತೆ ನೋಡಿರಿ ಟೇಬಲ್ದು ಡೀಟೇಲ್ಸು. ವಿಡಿಯೋ ಇಷ್ಟ ಆಗೈತಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.